ಗಾಳಿ ಕಾಡೆಲ್ಲ ಅಲೆದು ಅರಗಿಳಿಗಳ ನೋಡಿ ಸವಿನುಡಿಯಲಿ ಹಾಡಿದೆ, ಸವಿನುಡಿಯಲಿ ಹಾಡಿದೆ. ಜಯಸಿಂಹ ಜಿಮ್ ಜಿಮ್ ಲಾಲ ಜಿಮ್ ಜಿಮ್ ಲಾಲ ಬಂದ ಜಯಸಿಂಹ ಜಿಮ್ ಜಿಮ್ ಲಾಲ ಜಿಮ್ ಜಿಮ್ ಲಾಲ. ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು ಅರಗಿಳಿಗಳ ನೋಡಿ ಸವಿನುಡಿಯಲಿ ಹಾಡಿದೆ, ಸವಿನುಡಿಯಲಿ ಹಾಡಿದೆ. ಜಯಸಿಂಹ ಜಿಮ್ ಜಿಮ್ ಲಾಲ ಜಿಮ್ ಜಿಮ್ ಲಾಲ ಬಂದ ಜಯಸಿಂಹ. ಇನ್ನೇಕೆ ಭೀತಿ ಭಯವಿಲ್ಲ ನಿಮಗೆ, ವನಮೃಗಗಳು ಕ್ಷೇಮ ಗಿಡಮರಗಳು ಕ್ಷೇಮ, ಗಿಡಮರಗಳು ಕ್ಷೇಮ. ಜಯಸಿಂಹ ಜಿಮ್ ಜಿಮ್ ಲಾಲ ಜಿಮ್ ಜಿಮ್ ಲಾಲ ಬಂದ ಜಯಸಿಂಹ. ಇನ್ನೇಕೆ ಭೀತಿ ಭಯವಿಲ್ಲ ನಿಮಗೆ, ಗಿಡಮರಗಳು ಕ್ಷೇಮ ವನಮೃಗಗಳು ಕ್ಷೇಮ, ವನಮೃಗಗಳು ಕ್ಷೇಮ. ಜಯಸಿಂಹ ಬಂದ ಜಯಸಿಂಹ. ಗಿಳಿಗಳ ಗುಂಪು ಕಾಡೆಲ್ಲ ಅಲೆದು ವನಮೃಗಗಳ ನೋಡಿ ಸವಿನುಡಿಯಲಿ ಹಾಡಿದೆ, ಸವಿನುಡಿಯಲಿ ಹಾಡಿದೆ. ಜಯಸಿಂಹ ಜಿಮ್ ಜಿಮ್ ಲಾಲ ಜಿಮ್ ಜಿಮ್ ಲಾಲ ಬಂದ ಜಯಸಿಂಹ.
ಗಿಳಿಗಳ ಗುಂಪು ಕಾಡೆಲ್ಲ ಅಲೆದು ವನಮೃಗಗಳ ನೋಡಿ ಸವಿನುಡಿಯಲಿ ಹಾಡಿದೆ, ಸವಿನುಡಿಯಲಿ ಹಾಡಿದೆ. ಜಯಸಿಂಹ ಜಿಮ್ ಜಿಮ್ ಲಾಲ ಜಿಮ್ ಜಿಮ್ ಲಾಲ ಬಂದ ಜಯಸಿಂಹ. ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು ವನಮೃಗಗಳ ನೋಡಿ ಸವಿನುಡಿಯಲಿ ಹಾಡಿದೆ, ಸವಿನುಡಿಯಲಿ ಹಾಡಿದೆ. ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು ಅರಗಿಳಿಗಳ ನೋಡಿ ಸವಿನುಡಿಯಲಿ ಹಾಡಿದೆ, ಸವಿನುಡಿಯಲಿ ಹಾಡಿದೆ. ಜಯಸಿಂಹ ಬಂದ ಜಯಸಿಂಹ ಜಯಸಿಂಹ ಬಂದ ಜಯಸಿಂಹ. Thank you so much. Friends, ನನ್ನ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಬೇಡ್ತಾ ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.